Janadhwani ಸಮುದಾಯ ರೇಡಿಯೋ ಕೇಂದ್ರದ ಎಲ್ಲ ಕೇಳುಗರಿಗೆ ನಾನು ಸಂಜಯ್ ಗುಬ್ಬಿಯ ನಮಸ್ಕಾರಗಳು. ಇಂದು ವಿಶ್ವ ಹುಲಿ ದಿನಾಚರಣೆ. ಏಕೆ ಈ ದಿನವನ್ನು ಅಂತಾರಾಷ್ಟ್ರೀಯ ಹುಲಿ ದಿನ ಅಂತ ಹೇಳಿ ಕರೀತಾರೆ, ಏನಿದ್ರೆ ಇಂದಿನ ಮಹತ್ವ ಅಂತ ಒಂದು ಸ್ವಲ್ಪ ತಿಳ್ಕೊಳ್ಳೋಣ. 2010ರಲ್ಲಿ ರಷ್ಯಾ ದೇಶದ ಸೈಂಟ್ ಪೀಟರ್ಸ್ಬರ್ಗ್ ಎಂಬ ನಗರದಲ್ಲಿ ಪ್ರಪಂಚದಲ್ಲಿ ಎಲ್ಲೆಲ್ಲಿ ಹುಲಿ ಸಿಗ್ತದೆ ಆ ಎಲ್ಲ ದೇಶಗಳ ಪ್ರತಿನಿಧಿಗಳು ಒಟ್ಟುಗೂಡ್ತಾರೆ. ಅಲ್ಲಿ ವಿಶ್ವದಲ್ಲಿ ಈಗಿರೋ ಹುಲಿಗಳ ಸಂಖ್ಯೆಯನ್ನು ದ್ವಿಗುಣಗೊಳಿಸೋದು ಹೇಗೆ ಅಂತ ಹೇಳಿ ಚರ್ಚೆ ನಡೀತದೆ. ಇನ್ನು 20 ವರ್ಷಗಳಲ್ಲಿ ಪ್ರಪಂಚದಲ್ಲಿ ಈಗಿರುವ ಹುಲಿಗಳ ಸಂಖ್ಯೆಯನ್ನು ದ್ವಿಗುಣಗೊಳಿಸಬೇಕು ಅಂತ ಹೇಳಿ ಅಲ್ಲಿ ನಿರ್ಧಾರ ತೆಗೆದುತ್ತಾರೆ. ಆ ನಿರ್ಧಾರವನ್ನು ಸಂಭ್ರಮಿಸಲೇ 29 ಜುಲೈ ಅನ್ನೋ ಅಂತಾರಾಷ್ಟ್ರೀಯ ಹುಲಿ ದಿನಾಚರಣೆ ಅಂತ ಘೋಷಣೆ ಮಾಡಲಾಗ್ತದೆ. ಆಯ್ತಪ್ಪ, ಏನೋ ಅಂತಾರಾಷ್ಟ್ರೀಯ ದಿನಾಚರಣೆ ಅಂತ ಘೋಷಣೆ ಮಾಡಿದ್ರು. ಆದರೆ ಈ ಹುಲಿಯಿಂದ ಏನು ಪಾತ್ರ, ಹುಲಿಯನ್ನ ಯಾಕೆ ಉಳಿಸಬೇಕು, ಹುಲಿಯಿಂದ ಜನರಿಗೆ ಏನು ಸಹಾಯ ಆಗ್ತದೆ ಅನ್ನೋದು ಬಹಳ ಮುಖ್ಯ. ಈ ಹುಲಿ ಅನ್ನೋದು ಇದೆಯಲ್ಲ, ಇದೊಂದು ಪ್ರಾಣಿ ಅಷ್ಟೇ ಅಲ್ಲ, ಇದೊಂದು ಪ್ರತಿಕೃತಿ, ಇದೊಂದು ಚಿತ್ರಾತ್ಮಕ ಸಂಕೇತ. ನಿಮಗೆ ನಮ್ಮ ದೇಹದಲ್ಲಿ ಹೃದಯ ಹೇಗಿದೆಯೋ ಒಂದು ಕಾಡಿನ ಹೃದಯ ಈ ಹುಲಿ. ಆ ಹೃದಯ ಡಬ ಡಬ ಅಂತ ಬಡ್ಕೊಳ್ತಾ ಇದ್ರೇನೆ ಆ ಕಾಡಿಗೆ ಒಂದು ಜೀವ. ಅದೊಂದು ಸುಂದರ ಪ್ರಾಣಿ ಅಂತೂ ಖಂಡಿತ ನಿಜ. ಆದರೆ ಆ ಸುಂದರ ಪ್ರಾಣಿ ಇರೋದ್ರಿಂದನೇ ಆ ಕಾಡಿನ ರಕ್ಷಣೆ ಆಗೋದು. ಆ ಕಾಡು ರಕ್ಷಣೆ ಆದರೆ ನಮಗೆ ನಿಮಗೆ ಎಲ್ಲರಿಗೂ ಮಳೆ ಬರೋದು. ಅದರಲ್ಲೂ ಮಳೆ ಬಂದ ಮೇಲೆ ಹೆಚ್ಚು ಮಳೆ ಆದರೆ ಅದು ಪ್ರವಾಹ ಆಗದ ಆಗಿರೋಗೆ ತಡೆ ಹಿಡಿಯೋದೇ ಅದೇ ಕಾಡುಗಳು, ಹುಲಿ ಇರುವಂತಹ ಕಾಡುಗಳು. ಅದರೊಟ್ಟಿಗೆ ನಾವೆಲ್ಲರೂ ಆಚೆ ಬಿಡುವಂಥ ಇಂಗಾಲವನ್ನು ಹಿಡಿದಿಟ್ಕೊಳ್ಳುವಂತಹ ಒಂದು ಕೆಪಾಸಿಟಿ ಏನಿದೆ ಈ ಕಾಡುಗಳಿಗಿರ್ತದೆ. ಅದರೊಟ್ಟಿಗೆ ಹುಲಿಯಿಂದ ಇನ್ನೂ ಹಲವಾರು ಪ್ರಯೋಜನಗಳಿವೆ ಮನುಷ್ಯನಿಗೆ. ಉದಾಹರಣೆಗೆ ಹೇಳಬೇಕು ಅಂದರೆ ಮೈಸೂರು ಜಿಲ್ಲೆ, ಕೊಡಗು ಜಿಲ್ಲೆ, ಚಾಮರಾಜನಗರ ಜಿಲ್ಲೆಯಲ್ಲಿ ಹೆಚ್ಚು ಪ್ರವಾಸೋದ್ಯಮ ನಡೆಯೋದೇ ಹುಲಿಗಳಿಂದ. ಬಂಡೀಪುರ ಹುಲಿ ಸಂರಕ್ಷಣಾ ಪ್ರದೇಶ ಇರ್ಬೋದು, ನಾಗರಹೊಳೆ ಇರ್ಬೋದು, ಬಿಳಿಗಿರಿ ರಂಗಸ್ವಾಮಿ ಬೆಟ್ಟ ಹುಲಿ ಸಂರಕ್ಷಣಾ ಪ್ರದೇಶ ಇರ್ಬೋದು. ಇಲ್ಲಿಗೆಲ್ಲ ವರ್ಷ ವರ್ಷ ಸಾವಿರಾರು ಪ್ರವಾಸಿಗರು ಬರ್ತಾರೆ ಹುಲಿ ನೋಡ್ಲಿಕ್ಕೋಸ್ಕರ. ಹೀಗೆ ಈ ಬರೋ ಸಾವಿರಾರು ಪ್ರವಾಸಿಗರಿಂದ ಸ್ಥಳೀಯರಿಗೆ ನೂರಾರು ಉದ್ಯೋಗಗಳು ಅಲ್ಲಿ ಸೃಷ್ಟಿಯಾಗ್ತದೆ. ಆ ನೂರಾರು ಉದ್ಯೋಗಗಳಿಂದ ಸಾವಿರಾರು ಜನ ಬದುಕ್ತಾರೆ. ಹಾಗಾಗಿ ಹುಲಿ ಇರೋದ್ರಿಂದ ಸಾವಿರಾರು ಜನರ ದಿನನಿತ್ಯದ ಜೀವನ ಈ ಜಿಲ್ಲೆಗಳಲ್ಲಿ ನಡೀತದೆ. ಇದೊಂದೇ ಅಲ್ಲ, ಇನ್ನೊಂದು ಬಹಳ ಮುಖ್ಯವಾದ ವಿಚಾರ ಅಂತ ಹೇಳಿದ್ರೆ ನಮಗೆ ನಿಮಗೆ ಎಲ್ಲರಿಗೂ ಒಂದು ನೈತಿಕ ಜವಾಬ್ದಾರಿ ಇದೆ ನಮ್ಮ ರಾಷ್ಟ್ರೀಯ ಪ್ರಾಣಿಯಾದ ಹುಲಿಯನ್ನು ಉಳಿಸ್ಲಿಕ್ಕೆ. ಹಾಗಾಗಿ ಯಾಕೆ ಹುಲಿ ಉಳಿಸ್ಬೇಕು ಅನ್ನೋದಕ್ಕೆ ಹತ್ತಾರು ಕಾರಣಗಳಿವೆ. ಆ ಕಾರಣಗಳನ್ನು ನಾವು ಅರಿತುಕೊಂಡ್ರೆ ಸಾಕು.
ಆದರೆ ಎಲ್ಲರೂ ಈ ಹುಲಿ ನೋಡ್ಲಿಕ್ಕೆ ಬಂದಾಗ, ಅಥವಾ ಜನಸಾಮಾನ್ಯರು ಇರ್ಬೋದು, ರಾಜಕಾರಣಿಗಳಿರ್ಬೋದು, ಆ ಪತ್ರಿಕೆಯವರು ಇರ್ಬೋದು, ಎಲ್ಲರೂ ನಮ್ಗೆ ಕೇಳೋದು ಒಂದು ಬಹಳ ಮುಖ್ಯವಾದ ಪ್ರಶ್ನೆ ಅಥವಾ ಸಾಮಾನ್ಯವಾಗಿ ಕೇಳುವ ಪ್ರಶ್ನೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಎಷ್ಟು ಹುಲಿಗಳಿದಾವಪ್ಪ? ಬಂಡೀಪುರದಲ್ಲಿ ಎಷ್ಟು ಹುಲಿ ಇದೆ, ನಾಗರಹೊಳೆಯಲ್ಲಿ ಎಷ್ಟು ಹುಲಿ ಇದೆ, ಕರ್ನಾಟಕದಲ್ಲಿ ಎಷ್ಟು ಹುಲಿ ಇದೆ, ನಮ್ಮ ದೇಶದಲ್ಲಿ ಎಷ್ಟು ಹುಲಿಗಳಿದಾವೆ ಅಂತ ಕೇಳ್ತಾರೆ. ಹೇಗೆ ಈ ಎಷ್ಟು ಹುಲಿಗಳಿದಾವೆ ಅಂತ ನಾವು ಕಂಡುಹಿಡಿಯೋದು? ಈ ಹುಲಿಗಳೇನು ಮನುಷ್ಯರ ಥರ ನಾವು ಮನೆ ಮನೆಗೆ ಹೋಗ್ಬಿಟ್ಟು ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಂತ ಕೇಳಲಿಕ್ಕಾಗುತ್ತಾ? ಖಂಡಿತ ಆಗಲ್ಲ. ಹಾಗಾಗಿ ವಿಜ್ಞಾನಿಗಳು ಒಂದು ವೈಜ್ಞಾನಿಕ ವಿಧಾನವನ್ನು ಕಂಡುಹಿಡಿದಿದ್ದಾರೆ ಹುಲಿಗಳ ಸಂಖ್ಯೆಯನ್ನು ಗುರುತಿಸಲು. ಹುಲಿ, ಚಿರತೆ, ಜಿರಾಫೆ, ಝೀಬ್ರಾ ಈ ಥರ ಹಲವಾರು ಪ್ರಾಣಿಗಳ ಮೈ ಮೇಲೆ ನೈಸರ್ಗಿಕವಾಗಿ ಪಟ್ಟೆ ಅಥವಾ ಚುಕ್ಕೆಗಳಂಥ ಗುರುತುಗಳಿರ್ತದೆ. ಈ ಗುರುತುಗಳು ಒಂದು ಹುಲಿ ಮೇಲಿರುವಂಥ ಪಟ್ಟೆ ಇನ್ನೊಂದು ಹುಲಿ ಮೇಲಿರುವುದಿಲ್ಲ, ನಮ್ಮ ಕೈಯ ಹೆಬ್ಬೆರಳಿನ ಗುರುತಿದ್ದ ಹಾಗೆ. ಹಾಗಾಗಿ ಕಾಡಿನಲ್ಲಿ ವಿಜ್ಞಾನಿಗಳು ಹುಲಿಗಳ ಚಿತ್ರವನ್ನು ಸೆರೆ ಹಿಡಿಯಲಿಕ್ಕೆ ಆಟೋಮ್ಯಾಟಿಕ್ ಆಗಿರುವಂಥ ಕ್ಯಾಮ್ರಾ ಟ್ರ್ಯಾಪ್ ಅಂತ ಹೇಳಿ ಕಟ್ತಾರೆ. ಯಾವುದೇ ಪ್ರಾಣಿ ಆ ಕ್ಯಾಮ್ರಾ ಮುಂದೆ ಹೋದ ತಕ್ಷಣ ಆ ಕ್ಯಾಮ್ರಾ ಆ ಪ್ರಾಣಿಯ ಚಿತ್ರವನ್ನು ತೆಗೀತದೆ. ಉದಾಹರಣೆಗೆ ಹುಲಿನೇ ಆ ಕ್ಯಾಮ್ರಾ ಮುಂದೆ ಹೋದಾಗ ಹುಲಿಯ ಚಿತ್ರವನ್ನು ಸೆರೆ ಹಿಡಿತದೆ ಆ ಕ್ಯಾಮ್ರಾ. ಆವಾಗ ಹುಲಿಗಳ ಪಕ್ಕೆ ಮೇಲಿರುವಂತಹ ಪಟ್ಟಿಗಳು ಅಥವಾ ಮುಖದ ಮೇಲಿರುವಂತಹ ಪಟ್ಟಿಗಳು, ಕಾಲ್ ಮೇಲಿರುವಂತಹ ಪಟ್ಟಿಗಳನ್ನೆಲ್ಲ ನೋಡಿ ಒಂದು ಹುಲಿಗೆ ಇನ್ನೊಂದು ಹುಲಿಗೆ ನಾವು ಗುರುತಿಡಿಬೋದು. ಹಾಗಾಗಿ ಒಂದು ಪ್ರದೇಶದಲ್ಲಿ ಎಷ್ಟು ಹುಲಿಗಳಿದಾವೆ ಅಂತ ಹೇಳಿ ಅಂದಾಜು ಮಾಡಬಲ್ಲೆವು ನಾವು. ಆ ಕ್ಯಾಮ್ರಾ ಟ್ರ್ಯಾಪಲ್ಲಿ ಸೆರೆಯಾದ ಎಲ್ಲ ಹುಲಿಗಳ ಸಂಖ್ಯೆಯನ್ನು ನಾವು ತಗೊಂಡು ನಂತರ ಸ್ಟ್ಯಾಟಿಸ್ಟಿಕ್ಸ್ ಉಪಯೋಗಿಸಿ, ಸಂಖ್ಯಾಶಾಸ್ತ್ರನ ಉಪಯೋಗಿಸಿ ಆ ಪ್ರದೇಶದಲ್ಲಿ ಎಷ್ಟು ಹುಲಿಗಳಿರ್ಬೋದು ಅಂತ ಅಂದಾಜು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಈ ಹುಲಿ ಗಣತಿ ಅಥವಾ ಹುಲಿಯ ಸಂಖ್ಯೆಯನ್ನು ಅರ್ಥಕೊಳ್ಳೋದು ಸಹ ಒಂದು ದೊಡ್ಡ ವಿಜ್ಞಾನ. ಹುಲಿ ಬಗ್ಗೆ ಒಂದೇ ಅಲ್ಲ, ಹಲವಾರು ಪ್ರಾಣಿಗಳ ಬಗ್ಗೆ ನಾವು ಸಹ ಈ ಗಣತಿಯನ್ನು ಮಾಡಿ ನಿಖರವಾಗಿ ವೈಜ್ಞಾನಿಕವಾಗಿ ಎಷ್ಟು ಪ್ರಾಣಿಗಳು ಆ ಪ್ರದೇಶದಲ್ಲಿದೆ ಅಂತ ತಿಳ್ಕೊಳ್ಬೋದು. ಈಗ ಉದಾಹರಣೆಗೆ ನಮ್ಮ ಹಳೆ ಮೈಸೂರು ಭಾಗದಲ್ಲಿ, ಉದಾಹರಣೆ ನಾಗರಹೊಳೆ, ಬಂಡೀಪುರ, ಈ ಎರಡೂ ಪ್ರದೇಶವನ್ನು ನಾವು ಸೇರಿದ್ರೆ ಸುಮಾರು 200ರಿಂದ 250 ಹುಲಿಗಳಿದಾವೆ. ನಮ್ಮ ರಾಜ್ಯದಲ್ಲಿ 400 ಹುಲಿಗಳಿದಾವೆ. ಹಂಗಂದ್ರೆ ಅರ್ಧದಷ್ಟು ಭಾಗ ಕೇವಲ ಮೈಸೂರು, ಕೊಡಗು ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿದೆ. ಈ ಹುಲಿಗಳಿಗೆ ಬಹಳ ಮುಖ್ಯವಾದ ಬೇಕಾಗಿರೋದು ಅಂದರೆ ಕಾಡಿನ ಪ್ರದೇಶ. ಹುಲಿಗಳ ಸಂಖ್ಯೆ ಇನ್ನೂ ಹೆಚ್ಚಾಗಲಿಕ್ಕೆ ಸಾಧ್ಯ ಆಗುತ್ತೆ, ಆದರೆ ಕಾಡಿನ ಸಂರಕ್ಷಣೆ ಆಗಬೇಕು. ಈ ಜಿಲ್ಲೆಗಳಲ್ಲಿರುವಂಥ ಕಾಡುಗಳು ಅಥವಾ ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ದಕ್ಷಿಣ Kannada, ಉತ್ತರ Kannada, ಈ ಥರ ಹಲವಾರು ಜಿಲ್ಲೆಗಳಲ್ಲಿ ಹುಲಿಗಳು ಸಿಗ್ತದೆ. ಇತ್ತೀಚೆಗಂತೂ ಬೆಂಗಳೂರಿನ ಪಕ್ಕದಲ್ಲಿರೋ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನದಲ್ಲೂ ಸಹ ಹುಲಿ ಸಿಗ್ತದೆ. ಕಾವೇರಿ ವನ್ಯಜೀವಿಧಾಮ, ಮಲೈ ಮಹದೇಶ್ವರ ಬೆಟ್ಟ, ಬಿಳಿಗಿರಿ ರಂಗಸ್ವಾಮಿ ಬೆಟ್ಟ, ಹೀಗೆ ಹಲವಾರು ಪ್ರದೇಶಗಳಲ್ಲಿ ಹುಲಿ ಸಿಗ್ತದೆ. ಆದರೆ ಹುಲಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋದಾಗೆ ಅವುಗಳ ಆವಾಸ ಸ್ಥಾನ ಏನಿದೆ ಅದನ್ನು ಜಾಸ್ತಿ ಮಾಡಬೇಕಾಗ್ತದೆ. ಇಲ್ಲ ಅಂದರೆ ಮಾನವ ವನ್ಯಜೀವಿ ಸಂಘರ್ಷ ಪ್ರಾರಂಭ ಆಗ್ತದೆ. ಒಂದು ವಿಸ್ತೀರ್ಣ ಜಾಸ್ತಿ ಮಾಡೋಕ್ಕಾಗ್ದಲೇ ಇಲ್ಲದಿದ್ರು ಈಗಿರೋ ಕಾಡನ್ನು ನಾವು ಸಂರಕ್ಷಣೆ ಮಾಡಿಟ್ಕೊಳ್ಬೇಕು. ಈಗಿನ ಕಾಡನ್ನ ಗಣಿಗಾರಿಕೆಗೋ, ಹೆದ್ದಾರಿಗಳು ಮಾಡಲಿಕ್ಕೆ, ಜಲಾಶಯಗಳನ್ನ ಕಟ್ಟಲಿಕ್ಕೆ, ಇನ್ನು ಹಲವಾರು ಅಭಿವೃದ್ಧಿ ಯೋಜನೆಗಳಿಗೆ ಕೊಟ್ಬಿಟ್ರೆ ಮಾನವ ಹುಲಿ ಸಂಘರ್ಷ ಜಾಸ್ತಿ ಆಗ್ತಾ ಹೋಗ್ತದೆ. ಅದರಿಂದ ಅದ್ರ ಪರಿಣಾಮ ಬೀಳೋದೇನು ಅಂದರೆ ಬಡ ಜನರ ಮೇಲೆ. ಹುಲಿ ಹೋಗಿ ಅವುಗಳನ್ನ ಜಾನುವಾರು ನಡೀತದೆ. ಹಲವಾರು ಬಾರಿ ಅಥವಾ ಕೆಲವು ಬಾರಿ ಜನರಿಗೂ ಸಹ ಗಾಯ ಮಾಡ್ತದೆ. ಯಾರೋ ದನಗಾಹಿ ದನವನ್ನು ಇಟ್ಕೊಂಡು ಕಾಡಿಗೆ ಹೋದ್ರೆ ಹುಲಿ ಬಂದು ಜಾನುವಾರು ಹಿಡಿಲಿಕ್ಕೆ ಹೋಗಿ ಅವಾಗ ಇವನು ಅಡ್ಡ ಹೋದ್ರೆ ಹುಲಿ ಅವನಿಗೂ ಪರ್ಚೋದು ಅಥವಾ ಕಚ್ಚೋದು ಮತ್ತು ಕೆಲವು ಸಂದರ್ಭಗಳಲ್ಲಿ ಜನ ಸಾಯೋ ಸಂದರ್ಭನೂ ಇದೆ. ಹಾಗಾಗಿ ಮೊದಲು ಕೆಲಸ ಮಾಡಬೇಕು ಅಂದರೆ ನಿಮ್ಮ ಜಾನುವಾರನ ಹುಲಿ ಬಂದು ಹಿಡಿತಾ ಇದೆ ಅಂತ ಕಂಡ್ರೆ ದಯವಿಟ್ಟು ಅಡ್ಡ ಹೋಗ್ಬೇಡಿ. ಅಡ್ಡ ಹೋದ್ರೆ ನಿಮ್ಮ ಪ್ರಾಣಕ್ಕೆ ದೊಡ್ಡ ಕುತ್ತಾಗ್ತದೆ. ಇನ್ನು ಹಲವಾರು ಸಂದರ್ಭಗಳಲ್ಲಿ ಹುಲಿ ಮತ್ತೆ ಮಾನವನ ಸಂಘರ್ಷ ಆಗ್ತದೆ. ಕೆಲವು ಬಾರಿ ಕಾಡಿನ ಅಂಚಿನಲ್ಲಿರೋ ಜನ ಬಹಿರ್ದಶೆಗೆ ಅಂತ ಹೇಳಿ ಬೆಳಗ್ಗೆ ಹೊತ್ತು ಅಥವಾ ಸಂಜೆ ಹೊತ್ತು ಕಾಡಿನ ಅಂಚಿಗೆ ಹೋದ್ರೆ ಅವ್ರು ಕೂತಾಗ, ಕುಕ್ಕರುಗಾಲಲ್ಲಿ ಕೂತಾಗ ಹುಲಿಗೆ ಅವರು ಒಂದು ಬಲಿ ಪ್ರಾಣಿ ಥರ ಕಾಣ್ಬೋದು, ಒಂದು ಜಿಂಕೆನೋ ಒಂದು ಕಡವೆ ಥರ ಕಾಣಿಸ್ಬೋದು. ಹಾಗಾಗಿ ಅಂಥ ಜನರನ್ನು ಹೋಗಿ ಹುಲಿ ಹಿಡಿಯೋ ಕೆಲವು ಸಂದರ್ಭಗಳು ಆಗಿದೆ. ಹಾಗಾಗಿ ಎಲ್ಲ ಜನರು, ಕಾಡಿನಂಚಿನಲ್ಲಿರೋ ಜನರು ಬಹಿರ್ದಶೆಗೋಸ್ಕರ ತಮ್ಮ ಶೌಚಾಲಯವನ್ನು ಉಪಯೋಗಿಸೋದು ಬಹಳ ಮುಖ್ಯ ಆಗ್ತದೆ. ಇದರಿಂದ ನಾವು ಮಾನವ ಹುಲಿ ಸಂಘರ್ಷನ ಸಹ ಕಡಿಮೆ ಮಾಡ್ಬೋದು, ಜನರ ಪ್ರಾಣ ಉಳಿಸ್ಬೋದು, ಜನರಿಗೆ ಆಗುವಂಥ ಗಾಯ ಕಡಿಮೆ ಮಾಡ್ಬೋದು. ಇವೆಲ್ಲ ಕೆಲವು ಸುಲಭ ಮಾರ್ಗಗಳು. ನೀವು ಕಾಡಿಗೆ ಉರುಳು ತರಲಿಕ್ಕೆ ಹೋಗ್ತಾ ಇದ್ರೆ ಅರಣ್ಯ ಇಲಾಖೆನೋ ಸರ್ಕಾರನೋ ಸಂಘ ಸಂಸ್ಥೆಗಳು ಕೊಡುವಂತಹ LPG ಸ್ಟವ್ಗಳನ್ನ ತಗೊಂಡು ಕಾಡಿಗೆ ಹೋಗೋದು ಕಡಿಮೆ ಆದರೆ ಕಾಡೂ ಉಳಿತದೆ. ಅದರೊಟ್ಟಿಗೆ ನೀವು ಕಾಡಿನಲ್ಲಿ ಎದುರುಗೊಳ್ಳಬಹುದಂತಹ ಕರಡಿ, ಹುಲಿ, ಚಿರತೆ, ಆನೆ ಇಂಥ ಪ್ರಾಣಿಗಳಿಂದ ನಿಮ್ಗೆ ಅಪಾಯನೂ ಕಡಿಮೆ ಆಗ್ತದೆ. ಹಾಗಾಗಿ ಹೆಚ್ಚು ಹೆಚ್ಚು ನೀವು ಉರುವಲನ್ನು ಬಳಸೋದನ್ನ ಕಡಿಮೆ ಮಾಡಿ ಹೆಚ್ಚು ಹೆಚ್ಚು LPGಗೆ ನೀವು ಆದ್ಯತೆ ಕೊಡಿ. ಈ ಹುಲಿ ಉಳಿಸೋದು ಮತ್ತು ಜನರಿಗೂ ಒಳ್ಳೆ ಮಾಡೋದು ಹಲವಾರು ಸಂಘ ಸಂಸ್ಥೆಗಳು ಆ ಸರ್ಕಾರದ ಜವಾಬ್ದಾರಿಯಾಗಿದೆ. ಹಲವಾರು ಇಲಾಖೆಯವರು ಹುಲಿಯ ಸಂರಕ್ಷಣೆಯಲ್ಲಿ ಪಾತ್ರ ವಹಿಸ್ತಾರೆ. ಅದರಲ್ಲೂ ಬಹಳ ಮುಖ್ಯವಾಗಿ ಅಂದರೆ ಅರಣ್ಯ ಇಲಾಖೆಯವರು. ಅವರು ಕಾಡಿನ ಸಂರಕ್ಷಣೆ ಮಾಡ್ತಾರೆ. ಹುಲಿ ಮತ್ತು ಅದರ ಬೇಟೆ ಪ್ರಾಣಿಗಳು ಬಲಿಯಾಗ್ದಂಗೆ ಅಥವಾ ಅವುಗಳು ಬೇಟೆ ಆಗ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿಯನ್ನು ಪ್ರಮುಖ ಕೆಲಸ ಅವರೇ ಮಾಡೋದು. ಅದರಲ್ಲೂ ಕಾಡಿನಲ್ಲಿ ಸುತ್ತೋ ಅಂಥ ಈ ಅರಣ್ಯ ವೀಕ್ಷಕರು ಅಂತ ಏನು ಕರಿತೀವಿ ಅಥವಾ ಇಂಗ್ಲೀಷ್ನಲ್ಲಿ ವಾಚರ್ಸ್ ಅಂತ ಕರಿತೀವಿ, ಅವರು ಬಹಳ ಮುಖ್ಯವಾದ ಕಾರ್ಯವನ್ನು ನಿರ್ವಹಿಸ್ತಾರೆ. ಕಾಡಿನಲ್ಲಿ ತಿರುಗೋದು, ಬೇಟೆಗಾರರನ್ನ ಹಿಡಿಯೋದು, ಕಳ್ಳಕಾಕರನ್ನ ತಡೆಯೋದು ಎಲ್ಲ ಇವ್ರ ಕೆಲಸನೇ. ಅವರೆಲ್ಲ ಹೆಚ್ಚಾಗಿ ಕಾಡಿನ ಸುತ್ತಮುತ್ತಲು ಇರುವಂಥ ಹಳ್ಳಿಗಳಿಂದ ಬರುವಂಥ ಜನರೇ. ಅವರು ಕಾಡಿನ ಮಧ್ಯೆ ಕಳ್ಳಬೇಟೆ ತಡೆ ಶಿಬಿರಗಳಲ್ಲಿ ಉಳ್ಕೊಂಡು 24 ಗಂಟೆ ವರ್ಷದ 365 ದಿವಸನೂ ಸಹ ಬಹಳಷ್ಟು ಕೆಲಸ ಮಾಡ್ತಾರೆ ನಮ್ಮ ರಾಷ್ಟ್ರೀಯ ಪ್ರಾಣಿಯನ್ನು ಉಳಿಸ್ಲಿಕ್ಕೆ. ಹಾಗಾಗಿ ಅವ್ರಿಗೂ ಸಹ ನಿಮ್ಮ ಬೆಂಬಲ ಕೊಡಿ. ಹಲವಾರು ಸಂಘ ಸಂಸ್ಥೆಗಳು ಸಹ ಈ ಥರ ಕೆಲಸಗಳು ಮಾಡ್ತಾ ಇರ್ತಾರೆ. ವನ್ಯಜೀವಿ ಸಂರಕ್ಷಣೆಯಲ್ಲಿ ಹಲವಾರು ಕಾರ್ಯಗಳನ್ನು ನಿರ್ವಹಿಸ್ತಾರೆ. ಒಂದು ವೈಜ್ಞಾನಿಕವಾಗಿ ಕೆಲಸ ಮಾಡ್ತಾ ಇರ್ಬೋದು, ಇನ್ನೊಂದು ಸಮುದಾಯದೊಡನೆ ಕೆಲಸ ಮಾಡ್ತಾರೆ, ಇನ್ನೊಂದು ವನ್ಯಜೀವಿ ಸಂರಕ್ಷಣೆಗಾಗಲಿ ಅಂತೇಳಿ ಅರಣ್ಯ ಇಲಾಖೆಯವ್ರ ಜೊತೆನೂ ಕೆಲಸ ಮಾಡಲಿಕ್ಕೆ ಸಹಾಯ ಹಸ್ತವನ್ನು ಚಾಚ್ತಾ ಇರ್ತಾರೆ. ಅದರೊಟ್ಟಿಗೆ ಸಮುದಾಯದವರು ಸಹ ಬಹಳ ಕಡೆ ಕೆಲಸ ಮಾಡ್ತಾರೆ ಮತ್ತು ಅವ್ರದ್ದು ಪಾತ್ರ ಬಹಳ ಮುಖ್ಯವಾಗಿರ್ತದೆ.
ಕಾಡಿನ ಅಂಚಿನಲ್ಲಿ ಇರುವಂತಹ ಜನ, ಕಾಡಿನೊಳಗಡೆ ಇರುವಂತಹ ಜನ ವನ್ಯಜೀವಿ ಸಂರಕ್ಷಣೆಯಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ನಿರ್ವಹಿಸ್ಬೋದು. ಕಾಡಿಗೆ ಬೆಂಕಿ ಹಚ್ಚದಂಗಿರೋದು, ಬೇರೆಯವ್ರು ಯಾರೋ ಬಂದು ಬೇಟೆ ಆಡ್ತಿದ್ರೆ ಅದನ್ನು ತಡೆಯೋದು, ಅಥವಾ ಬೇಟೆ ಆಡೋದು ಕಂಡ್ರೆ ಅರಣ್ಯ ಇಲಾಖೆಯವರಿಗೆ ಮಾಹಿತಿ ಕೊಡೋದು, ಈ ಥರ ಹಲವಾರು ವಿಚಾರಗಳಲ್ಲಿ ಸ್ಥಳೀಯ ಸಮುದಾಯದ ಜನ ಸರ್ಕಾರದೊಡನೆ ಕೈ ಜೋಡಿಸ್ಬೋದು. ಅದರೊಡನೆ ಮಾನವ ವನ್ಯಜೀವಿ ಸಂಘರ್ಷನ ಕಡಿಮೆ ಮಾಡಲಿಕ್ಕೆ ಅವರು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ಬೋದು. ಹಾಗಾಗಿ ಹುಲಿ ಅನ್ನೋದು ನಮ್ಮ ರಾಷ್ಟ್ರೀಯ ಪ್ರಾಣಿ ಒಂದೇ ಅಲ್ಲ, ಅದು ನಮ್ಮ ಕಾಡುಗಳ ಜೀವಾಳ, ನಮ್ಮ ಕಾಡುಗಳ ಹೃದಯ. ಅದನ್ನು ಉಳಿಸುವಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಬಹಳ ಮುಖ್ಯವಾಗಿ ಸ್ಥಳೀಯ ಸಮುದಾಯದ ಜನ ಹುಲಿಯೊಟ್ಟಿಗೆ ಬದುಕಿ ಪ್ರಪಂಚಕ್ಕೆ ತಮ್ಮ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಮ್ಮ ಅರಣ್ಯಗಳಲ್ಲಿ ಎಲ್ಲೆಲ್ಲಿ ಹುಲಿ ಇದ್ದಾವೆ ಅಲ್ಲೆಲ್ಲ ಜನ ಇದ್ದಾರೆ. ಆ ಜನರ ತ್ಯಾಗ ಬಹಳ ದೊಡ್ಡದಾಗಿದೆ. ಹಲವಾರು ಬಾರಿ ತಮ್ಮ ಜಾನುವಾರನ್ನು ಕಳ್ಕೊಳ್ತಾರೆ, ಕೆಲವು ಬಾರಿ ಕೆಲವು ಸಂದರ್ಭಗಳಲ್ಲಿ ತಮ್ಮ ಮನೆಯವ್ರನ್ನ ಕಳ್ಕೊಂಡು ಹುಲಿ ಸಂರಕ್ಷಣೆಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ತಮ್ಮ ಅಗತ್ಯತೆಗಳನ್ನು ಬಿಟ್ಟುಕೊಟ್ಟಿದ್ದಾರೆ ಕೆಲವು ಜನ. ಕೆಲವು ಜನ ತಮ್ಮ ಪೂರ್ವಜರ ಊರುಗಳಿಂದ ಆಚೆ ಬಂದು ಪುನರ್ವಸತಿಗೊಂಡು ಹುಲಿ ಸಂರಕ್ಷಣೆಗೆ ಬೆಂಬಲವನ್ನು ತೋರಿಸಿದ್ದಾರೆ. ಅವರೆಲ್ಲರೂ ಮಾಡಿರುವಂಥ ಕೆಲಸಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಹೀಗೆ ಜನ, ಸಮುದಾಯದವರು, ಸರ್ಕಾರ, ಸಂಘ ಸಂಸ್ಥೆಯವರು ಎಲ್ಲರೂ ಪ್ರಯತ್ನ ಪಟ್ಟರೆ ಹುಲಿಯನ್ನ ನಾವು ನೋಡ್ಬೋದು. ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಅವ್ರನ್ನ ಮುಂದಿನ ಪೀಳಿಗೆಯವರು ಸಹ ಈ ನಮ್ಮ ಆಸ್ತಿ ಏನಿದೆ, ನೈಸರ್ಗಿಕ ಆಸ್ತಿಯಾದ ಹುಲಿಯನ್ನ ಅವ್ರು ನೋಡಲಿಕ್ಕೆ ಸಾಧ್ಯತೆ ಆಗ್ತದೆ ಅಂತ ನಾನು ನಂಬಿದ್ದೇನೆ. ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಹುಲಿ ದಿನಾಚರಣೆಯ ಸಂದರ್ಭದಲ್ಲಿ ಎಲ್ಲ ಸ್ಥಳೀಯ ಸಮುದಾಯದವರಿಗೆ ನನ್ನ ಹಾರ್ದಿಕ ಅಭಿನಂದನೆಗಳು. ನೀವು ಮಾಡಿರೋ ತ್ಯಾಗದಿಂದನೇ ಇಂದು ನಮ್ಮ ಕಾಡುಗಳಲ್ಲಿ ಹುಲಿ ಇರ್ಬೋದು, ಆನೆ ಇರ್ಬೋದು, ಸೀಳ್ನ ಇರ್ಬೋದು, ಮಂಗಟ್ಟೆ ಪಕ್ಷಿ ಇರ್ಬೋದು, ನೀರ್ನ ಇರ್ಬೋದು, ಇದೆಲ್ಲ ಉಳಿದಿರೋದು. ನಿಮ್ಮ ಬೆಂಬಲ ಸದಾ ಹೀಗೆ ಇರಲಿ ವನ್ಯಜೀವಿ ಸಂರಕ್ಷಣೆಗೆ. ಜೈ ಕರ್ನಾಟಕ, ಜೈ ಭಾರತ ಮಾತೆ.
ನಮಗೆ ಹುಲಿ ಒಂದು ರಾಷ್ಟ್ರೀಯ ಪ್ರಾಣಿ ಅಂತ ನಾವ್ಯಾಕೆ ಮಾಡಿದ್ವಿ? 1972ರಲ್ಲಿ ವನ್ಯಜೀವಿ ಕಾಯ್ದೆ ಬರುತ್ತೆ. ಅವಾಗಿಂದ ಯಾವುದೇ ರೀತಿ ಕಳ್ಳಬೇಟೆ ಆಗಲಿ ಅಥವಾ ಹಂಟಿಂಗ್ ಆಗಲಿ ಅಥವಾ ಯಾವುದೇ ರೀತಿ ಪ್ರಾಣಿನ ಸಂಹಾರ ಮಾಡೋದು, ಹಿಡಿಯೋದು, ಅದನ್ನು ನಿಲ್ಲಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಶುರು ಮಾಡ್ತಾರೆ. ಸೊ ಹುಲಿ ಅನ್ನೋದು ನಮಗೆ ಒಂದು ಚಿತ್ರ, ಕಪ್ಪು ಪಟ್ಟೆ ಇರುವಂಥ ಸುಂದರವಾದ ಪ್ರಾಣಿ. ಸೊ ಇದರ ಪ್ರಾಮುಖ್ಯತೆ ಹೇಗೆ ಬಂತು ಅಂದ್ರೆ, ಒಂದು ಕಾಡಲ್ಲಿ ಒಂದು ಹುಲಿ ಇದೆ ಅಂದ್ರೆ, ಸೊ ಅದು ತಿನ್ನೋಕೆ ಅಟ್ಲೀಸ್ಟ್ ಒಂದು ವಾರಕ್ಕೆ ಒಂದು ದಿವಸನಾದ್ರೂ ಅದು ಒಂದು ಜಿಂಕೆಯಷ್ಟು ಎತ್ತರದ ಪ್ರಾಣಿನ ಬೇಟೆ ಆಡಬೇಕು. ತಮ್ಮ ರೂಲ್ ಏನಲ್ಲ, ನಮ್ಮ ತರ ಮೂರೊತ್ತು ಊಟ ಮಾಡೋದು ಆ ಥರ ಎಲ್ಲ. ಅಂದ್ರೆ ಹುಲಿ ಹುಲಿಯಾಗಿರೋದಕ್ಕೆ ತುಂಬಾ ಕಷ್ಟ. ಯಾಕಂದ್ರೆ ಒಂದು ಅದು ಹುಟ್ಟದಾಗ್ಲೇ ಕುರುಡಾಗಿರುತ್ತೆ, ನಮ್ಮ ಬೆಕ್ಕನ್ ತರಾನೇ ಮಾರ್ಜಲ ಜಾತಿಗೆ ಸೇರಿರುವಂಥದ್ದು. ಅದು ಹುಟ್ಟದ ಕೂಡಲೇ ಕುರುಡಾಗಿರುತ್ತೆ, ತಾಯಿ ಮೇಲೆ ತುಂಬಾ ಡಿಪೆಂಡ್ ಆಗಿರುತ್ತೆ, ತಾಯಿ ಹಾಲಲ್ಲೇ ಡಿಪೆಂಡ್ ಆಗಿರುತ್ತೆ. ಮತ್ತೆ ಒಂದೇ ಜಾಗದಲ್ಲಿ ತಾಯಿ ಇಟ್ಕೊಳಕ್ ಹೋಗಲ್ಲ, ಯಾಕಂದ್ರೆ ಬೇರೆ ಬೇರೆ ಕಾಂಪಿಟೇಷನ್ಸ್ ಇರುತ್ತೆ, ಚಿರತೆ ಇರುತ್ತೆ, ಕಾಡ್ನಾಯಿ ಇರುತ್ತೆ. ಸೊ ಅವುಗಳು ಡಿಸ್ಟರ್ಬ್ ಆದ ಕೂಡಲೇ ಅದು ಮನುಷ್ಯನೂ ಸೇರಿ ಸೊ ಬೇರೆ ಜಾಗಕ್ಕೆ ಶಿಫ್ಟ್ ಮಾಡ್ತಾ ಇರುತ್ತೆ. ಹುಲಿಗೆ ಹುಲಿಯಾಗಿರೋದಕ್ಕೆ ಬಹಳ ಕಷ್ಟ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಅದು ಅಟ್ಲೀಸ್ಟ್ ತಾಯಿ ಜೊತೆ ಒಂದು 2ರಿಂದ 2.5 ವರ್ಷದವರೆಗೂ ಬೇಟೆ ಆಡೋದನ್ನ, ಯಾವ್ದನ್ನ ಬೇಟೆ ಆಡ್ಬೇಕು, ಹೆಂಗ್ ಅವಸ್ಕೋಬೇಕು, ಎಲ್ಲಿರ್ಬೇಕು, ಶಬ್ದ ಮಾಡಬಾರ್ದು, ಇಷ್ಟನ್ನು ಕಲಿಬೇಕು. ಓಕೆ, ಸೊ ಪ್ರತಿಯೊಂದು ಸ್ಟೆಪ್ಸ್ ಅಲ್ಲೂ ತಾಯಿ ಅದನ್ನ ಕಲ್ಸ್ಕೊಡ್ತಾ ಇರುತ್ತೆ. ಸೊ ಒಂದು ಬಾಲ ಅಲ್ಲಾಡ್ಸೋದ್ರಿಂದ ಹಿಡಿದು, ಅಂದ್ರೆ ಬಾಲಾನೇ ಒಂದು ಸಣ್ಣ ಪ್ರಾಣಿ ತರ ಮಾಡಿ ಅಥವಾ ಒಂದು ಸಣ್ಣ ಪ್ರಾಣಿನೇ ಯಾವ್ದಾದ್ರು ಯಾವ್ದು ಮಲಾನ ಇನ್ನೊಂದನ್ನ ಹಿಡಿದು ಹೇಗೆ ಬೇಟೆ ಆಡ್ಬೇಕು ಅನ್ನೋದನ್ನ ಕಲಿಸೋದ್ರಿಂದ ಹಿಡಿದು, ಅಂದ್ರೆ ಬಹಳ ನಾಚಿಕೆ ಸ್ವಭಾವದ ಪ್ರಾಣಿ ಅದು, ನಿಶಾಚರಿ, ರಾತ್ರಿ ಸಂಚಾರಿ, ಸೊ ಮತ್ತೆ ಮಾಂಸಾಹಾರಿ. ಸೊ ಹಾಗಾಗಿ ಅದು ತಿನ್ಬೇಕಾಗಿರೋದೇ ಮಾಂಸವನ್ನ, ಅದು ಬೇಟೆ ಆಡ್ಬೇಕಾಗಿರುತ್ತೆ. ಸೊ ಒಂದು ಸಲ ಒಂದು 20ರಿಂದ 25 ಸಲ ಪ್ರಯತ್ನ ಪಟ್ಟರೆ ಒಮ್ಮೆ ಜಿಂಕೆ ಸಿಗುತ್ತೆ ಅದಕ್ಕೆ. ಸೊ ಊಟನೇ ಬಹಳ ಪ್ರಮುಖ ಎಲ್ಲ ವನ್ಯಜೀವಿಗಳಿಗೂ. ಒಂದು ಊಟ, ಇನ್ನೊಂದು ರೀಪ್ರೊಡಕ್ಷನ್, ಸೊ ಸಂತಾನೋತ್ಪತ್ತಿ ಮಾಡೋದು. ಅದರದ್ದು ಎಲ್ಲ ಆಕ್ಟಿವಿಟೀಸು ಇದ್ರ ಸುತ್ತಾನೆ ಇರುತ್ತೆ. ಸೊ ಯಾವುದೇ ರೀತಿ ನೀವೇನೇ ತಗೊಂಡ್ರು, ಹುಲಿ ಒಂದು ಕಾಡಿನಲ್ಲಿ ಇರುತ್ತೆ, ಹೌದು, ಅದು ಮಾಂಸಾಹಾರಿ ಪ್ರಾಣಿ, ಇದನ್ನು ಬೇಟೆ ಆಡಕ್ಕೆ ಕಾಯ್ತಾ ಇರುತ್ತೆ. ಮತ್ತೆ ಹಿಡಿದ ಕೂಡಲೇ ಒಂದು 3ರಿಂದ 4 ದಿವಸದವರೆಗೂ ಮಾಂಸವನ್ನ ತಿಂದು ಲಂಪ್ಸ್ ಆಗಿ ತಿಂತವೆ. ಅಂದ್ರೆ ನಮ್ಮ ಥರ ಜಗದು ಅವು ತಿನ್ನೋದಿಲ್ಲ, ಲಂಪ್ಸ್ ಆಗಿ ತಿಂತವೆ. ಮತ್ತೆ ಮರಿಗಳಿಗೂ ಅದನ್ನ ಕೊಡ್ತಾ ಹೋಗ್ತವೆ, ಬೆಳವಣಿಗೆ ಬರುತ್ತೆ. 2-2.5 ವರ್ಷ ಆದ್ಮೇಲೆ ಅದು ದೊಡ್ಡದಾದ ಕೂಡಲೇ 2.5 ವರ್ಷದ ಮರಿಗಳನ್ನ ಓಡಿಸುತ್ತದೆ. ಸೊ ಈ 2.5 ವರ್ಷದ ಹುಲಿಗಳು ಹೊರಗೆ ಬಂದು, ಅಂದ್ರೆ ಕಾಡಲ್ಲಿ ಆಗ್ಲೇ ಒಂದಷ್ಟು ಹುಲಿಗಳಾಗ್ಲೇ ಎಸ್ಟಾಬ್ಲಿಷ್ ಆಗಿರುತ್ತೆ. ನಮ್ಮ ಮನೇಲಿ ಹೇಗೆ ನಾವು ನಾಯಿ ಹಿಡ್ಕೊಂಡು ಹೋದಾಗ ಹೇಗೆ ಕಂಬಕ್ಕೆ ಅದು ಉಚ್ಚೆ ಮಾರ್ಕ್ ಮಾಡುತ್ತೋ, ಅದೇ ತರ ಹುಲಿಗಳನ್ನು ಸಹ ಸ್ಕ್ಯಾಟ್ ಮಾಡೋದ್ರ ಮೂಲಕ, ಉಚ್ಚೆ ಮೂಲಕ ತಮ್ಮ ಪ್ರದೇಶವನ್ನು ಮಾರ್ಕ್ ಮಾಡ್ಕೋತಾರೆ. ಸೊ ಗಸ್ತು ತಿರುಗ್ತವೆ. ಮತ್ತೆ ಅದು each and every urine and every scat has got different pheromones. So ಇನ್ನೊಂದು ಹುಲಿ ಬಂದು ಮೂಸದ್ ಕೂಡಲೇ ಗೊತ್ತಾಗುತ್ತೆ, ಇದು ನಾನು ಬೇರೆ ಪ್ರದೇಶದ ಅಥವಾ ಈ ಇನ್ನೊಂದು ಹುಲಿ ಇರೋ ಜಾಗಕ್ಕೆ ಬಂದಿದ್ದೀನಿ ಅಂತ. 2.5 ವರ್ಷ ಆದ್ಮೇಲೆ ಈ ಮರಿಗಳು ಏನ್ ಮಾಡುತ್ತೆ, ಹೊರಗೆ ಬರಬೇಕು. ಯಾಕಂದ್ರೆ ಆಗ್ಲೇ ಕಾಡ್ನಲ್ಲಿ ಈಗ ನಾವೆಲ್ಲ ಇಲ್ಲಿ ಕೂತಿರೋರು, ನಾವೆಲ್ಲ ಹುಲಿಗಳು ಅಂದ್ರೆ ನಮ್ಮ ಪ್ರದೇಶನ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಿ, ಇನ್ನೊಬ್ರಿಗೆ ಜಾಗ ಕೊಡಲ್ಲ ಅಲ್ಲಿ, ಯಾಕಂದ್ರೆ ನನ್ನ ಊಟನ ಕಿತ್ಕೊಂಡಂಗಾಗತ್ತೆ ಅಂದ್ರೆ. ಸೊ ಈ ಮರಿಗಳು ಹೊರಗಡೆ ಬರ್ತವೆ. They are called stragglers. ಈ ಸ್ಟ್ರಾಗ್ಲರ್ಸ್ ಕೆಲಸ ಏನು ಅಂದ್ರೆ ಇನ್ನೊಂದ್ ಕಡೆ ಹೋಗಿ ತಮ್ಮ ಪ್ರದೇಶವನ್ನ ಅಥವಾ ತಮ್ಮ ಜಾಗವನ್ನ, ವಾಸಸ್ಥಾನವನ್ನ ಮಾರ್ಕ್ ಮಾಡ್ಕೋಬೇಕು. ಹೊರಗೆ ಬಂದ ಕೂಡಲೇ ನಿಮಗೆ ಗೊತ್ತಿದೆ ಇವಾಗ ಕಾಡನ್ ಸುತ್ತ ಏನು ಅಂತ ಎಲ್ಲ ಹಳ್ಳಿಗಳು, ದನ ಇರುತ್ತೆ, ಕುರಿ ಇರುತ್ತೆ, ಆಡಿರುತ್ತೆ, ನಾಯಿ ಇರುತ್ತೆ, ಇವೆಲ್ಲ ಮಾಂಸಾಹಾರಿ ಪ್ರಾಣಿಗಳಾದ್ರಿಂದ ಅದನ್ನ ಹಿಡಿಯಕ್ ಶುರು ಮಾಡುತ್ತೆ. ಸುಲಭವಾಗಿ ಸಿಗಕ್ ಶುರು ಆಯ್ತು ಅಂದ್ರೆ ಅಲ್ಲೇ ಸೆಟ್ಲ್ ಆಗ್ತವೆ. ಇದು ಒನ್ ಪಾರ್ಟ್. ಇನ್ನೊಂದು ಹುಲಿಗಳು ಒಂದು ಕಾಡಲ್ಲಿ ಅಂದ್ರೆ ಒಂದು 8 ಅಥವಾ 12 ವರ್ಷ ಬದುಕಿದ್ರೆ ಹೆಚ್ಚು, ಅಂದ್ರೆ ಆವರೇಜ್ ಹೇಳ್ತಿದ್ದೀನಿ. ಸೊ ಒಂದು ಆವರೇಜ್ ಪ್ರೈಮ್ ಏಜ್ ಒಂದು 8ರಿಂದ 10 ವರ್ಷ ಇರುತ್ತೆ. ಮತ್ತೆ ಈ ಬ್ರೀಡಿಂಗ್ ಪೀರಿಯಡ್ಸು ಅಷ್ಟೇನೆ, ಕೇವಲ ಒಂದು 4-5 ವರ್ಷ ಅಷ್ಟೇ ಅದಕ್ಕೆ ಚಾನ್ಸ್ ಸಿಕ್ಕೋದು. ಇನ್ನೊಂದು ನ್ಯಾಚುರಲ್ ಸೆಲೆಕ್ಷನ್. ನ್ಯಾಚುರಲ್ ಸೆಲೆಕ್ಷನ್ ಅಲ್ಲಿ ಫಿಮೇಲ್ಸ್ ಬಲಿಷ್ಠವಾಗಿರುವಂತಹ ಅಥವಾ ಆರೋಗ್ಯವಾಗಿರುವಂತಹ ಮೇಲನ್ನು ಸೆಲೆಕ್ಟ್ ಮಾಡ್ಕೋತಾರೆ. ಏನಂದ್ರೆ ಮುಂದಿನ ಪೀಳಿಗೆಗೆ ತನಗೆ ಹುಟ್ಟುವಂತ ಮರಿಗಳು ಆರೋಗ್ಯವಾಗಿರ್ಬೇಕು. So that is the natural selection system. So ಹಾಗಾಗಿ ಅವುಗಳಿಗೆ ಸಿಕ್ಕೋದೇ ಒಂದು 4-5 ವರ್ಷ.
ಮತ್ತೆ ಅವುಗಳು ಅಷ್ಟೇ, ಯಾವುದೋ ಒಂದು ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಈ ಸಮಯದಲ್ಲಿ ಹೀಟಿಗೆ ಬರ್ತವೆ ಫಿಮೇಲ್ಸು, ಇಡೀ ವರ್ಷ ಇರೋದಿಲ್ಲ. There is a mating period for. ಇನ್ನೊಂದು, ನಮ್ಮ ದೇಶದಲ್ಲಿ ಮುಂಚೆ ಇದ್ದಷ್ಟು ಕಾಡಿವಾಗ ಇಲ್ಲ. ಯಥೇಚ್ಛವಾಗಿದ್ದಂತಹ ಕಾಡು ಆಲ್ಮೋಸ್ಟ್ ಹೇಳ್ತಾರೆ ಒಂದು ಲಕ್ಷಕ್ಕೂ ಹೆಚ್ಚು ಹುಲಿಗಳು ನಮ್ಮ ದೇಶದಲ್ಲಿ ಇತ್ತು ಅಂತ. ಸೊ ಅದೆಲ್ಲ ಇತ್ತು ಅಂದ್ರೆ that's an representation of a healthy forest. So ಒಂದು ಹುಲಿ ಇತ್ತು ಅಂದ್ರೆ ನೀವು ಬೆಂಗಳೂರಲ್ಲಿ AC chamber ಕೂತ್ಕೊಂಡು ಹೇಳ್ಬೋದು, ನಮ್ಗೆ ಮುಂದಿನ ದಿವಸಗಳಲ್ಲಿ ಚೆನ್ನಾಗಿ ಮಳೆ ಆಗುತ್ತೆ ಅಂತ. ಒಂದು ಹುಲಿ ಇರೋ ಪ್ರದೇಶದಲ್ಲಿ ಒಂದು 400-500 ಪ್ರಾಣಿಗಳು ಬದುಕಬೇಕು ಅಂದ್ರೆ ಸಸ್ಯಾಹಾರಿ ಪ್ರಾಣಿಗಳು, ಅದಕ್ಕೆ ಸಿಗುವಂತ ಹುಲ್ಲು, ಮರ, ನೆರಳು ಪ್ರತಿಯೊಂದು ಇರುತ್ತೆ. ಅಂದ್ರೆ ಆ ಕಾಡು ಆರೋಗ್ಯವಿದೆ ಇದೆ ಅಂತ ಅರ್ಥ ಈ ಹುಲಿ ಸೂಚಿಸುತ್ತೆ. It's a indicator species. So ಒಂದು ಹುಲಿ ಇರೋ ಜಾಗದಲ್ಲಿ ಮಳೆ ಚೆನ್ನಾಗಿ ಬೀಳ್ಬೇಕು. ನಮಗೆ ಮುಂಗಾರು ಮಳೆ ಬಹಳ ಮುಖ್ಯ. 60ರಿಂದ 70% ಅಷ್ಟು ಜನ ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ನಾವು ಅಗ್ರಿಕಲ್ಚರ್ ಡಿಪೆಂಡ್ ಆಗಿರ್ತೀವಿ. ಹಾಗಾಗಿ ನಮ್ಗೆ ಮಳೆ ಬಹಳ ಮುಖ್ಯ, ನೀರು ಬಹಳ ಮುಖ್ಯ. ಸೊ ಈ ಬಿದ್ದಂತ ನೀರನ್ನ ಚೆನ್ನಾಗಿದ್ದ ಆರೋಗ್ಯವಿರುವಂತ ಕಾಡು ಹಿಡಿದಿಟ್ಕೊಳ್ಳುತ್ತೆ. ಹೈ ಕೆನೋಪಿ ಅಂದ್ರೆ ಎತ್ತರವಾಗಿರುವಂತಹ ಮರ ಬಿದ್ದ ಮಳೆದು ಒಂದು 50% ಸ್ಪೀಡ್ ನ ಕಟ್ ಮಾಡುತ್ತೆ, ಶವರ್ ತರ ಕೆಳಗ್ ಬೀಳುತ್ತೆ. ಬಿದ್ದಾಗ ಹುಲ್ಗಾವಲಿರುತ್ತೆ, ಹುಲ್ಲು ಸ್ಪಂಜ್ ತರ ಕೆಲಸ ಮಾಡುತ್ತೆ. ಬೆಟ್ಟ ಗುಡ್ಡ ಕಾಡುಗಳೆಲ್ಲ ಈ ಸ್ಪಂಜ್ ಅಂದ್ರೆ ನೀರ್ ಬಿದ್ದದ ನೀರನ್ನು ಹಿಡಿದಿಟ್ಕೊಳ್ಳುತ್ತೆ. ಅಂತರ್ಜಲ ವೃದ್ಧಿ ಆಗುತ್ತೆ. ನಮ್ಮ ದೇಶದಲ್ಲಿ ಹರಿಯೋ ಎಲ್ಲಾ ನದಿಗಳು ಅಂದ್ರೆ ಈಗ ನಮ್ಮ ದೇಶದಲ್ಲಿ ಒಂದು 53 ಟೈಗರ್ ರಿಸರ್ವ್ಸ್ ಇದೆ. 53 ಟೈಗರ್ ರಿಸರ್ವ್ಸ್ ಅಲ್ಲಿ ನಮ್ಮ ದೇಶದ ಎಲ್ಲಾ ನದಿಗಳು ಹುಟ್ಕೊಂಡಿದ್ದಾವೆ. So it is a representation. ಅಂದ್ರೆ ನಮ್ಮ ಈ ಕಾಡಿನ ಹುಲಿ ಮತ್ತು ಕುಡಿಯುವ ನೀರನ್ನ ನಾವು ಹೇಗೆ ಕನೆಕ್ಟ್ ಮಾಡ್ಕೋಬೇಕು ಅಂತ ನಾವು ಅದನ್ನು ಒಂದು it is in the apex of the food chain. So it's in the highest point of the food chain. Example, ಅದು ಜಿಂಕೆ, ಕಡವೆ, ಕಾಟೆ ಒಂದು ವರ್ಷ 1000 kg ಇರುತ್ತೆ. ಅಂತ ಪ್ರಾಣಿಗಳನ್ನು ಹಿಡಿದು ತಿಂದು ಒಂದು ಆ ಬಯಾಲಜಿಕಲ್ ಸಿಸ್ಟಮ್ ನ ಬ್ಯಾಲೆನ್ಸ್ ಆಗಿ ಇಡೋದಕ್ಕೆ ಕೆಲಸ ಮಾಡುತ್ತೆ. ಅದೇ ಚಿರತೆ ಆಗ್ಲಿ ಕಾಡ್ನಾಯಿ ಮಾಡಲ್ಲ. ಹಾಗಾಗಿ it comes to the apex. So ಅದನ್ನ ನಾವು ಪ್ರೊಟೆಕ್ಟ್ ಮಾಡಿ ಅಂತ ಹೇಳಿದ ಕೂಡಲೇ ಇದಿಷ್ಟು ಪ್ರಾಣಿಗಳನ್ನ ನಾವು ಪ್ರೊಟೆಕ್ಟ್ ಮಾಡಿದಾಗ ಆಗತ್ತೆ. ಪಿರಮಿಡ್ ಅಲ್ಲಿ ಒಂದು ಹುಲಿನ ಪ್ರೊಟೆಕ್ಟ್ ಮಾಡೋದ್ರಿಂದ ಸಣ್ಣ ಕೀಟದಿಂದ, ಕಪ್ಪೆಯಿಂದ, ಹಾವಿಂದ, ಜಿಂಕೆ, ಕಾಟಿ, ಆಮೇಲೆ ಆನೆಗಳನ್ನು ಸೇರಿ ಎಲ್ಲಾನು ಪ್ರೊಟೆಕ್ಟ್ ಮಾಡ್ದಂಗೆ ಆಗತ್ತೆ. ಈಗ ಅಲ್ಲಿ ಎಲ್ಲೋ ಒಂದ್ ಕಡೆ ಏನೋ ಒಂದು ಸಣ್ಣ ಈಗ ಆ ಜಾಗದಲ್ಲಿ ಹುಲಿ ಇತ್ತು, ಈಗ ಹುಲಿ ಇಲ್ಲ ಅಂದ್ರೆ that is a danger bell. ನಮ್ಮ ವಿನಾಶದ ಗಂಟೆಯನ್ನ ನಮ್ಮ ಕಿವಿಗೆ ಹುಲಿ ಹೇಳ್ತಾ ಇರುತ್ತೆ. ಹಾಗಾಗಿ ಹುಲಿ ನಮಗೆ ಪ್ರಮುಖವಾಗಿರುತ್ತೆ. ಈಗ ನಾವು 2018ರ ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿದು ಡೇಟಾ ಪ್ರಕಾರ ಆಲ್ಮೋಸ್ಟ್ 524, ಅಂದ್ರೆ ಇನ್ನೂ ಜಾಸ್ತಿ ಇದೆ, ಪ್ಲಸ್ ಆರ್ ಮೈನಸ್ ಇರುತ್ತೆ. ಇದು ಹೇಗಂದ್ರೆ ಒಂದು ಹುಲಿ ಯೂಶಲಿ ನಿಖರವಾಗಿ ಅವುಗಳ ಪಾತಲ್ಲೇ ನಡ್ಕೊಂಡು ಹೋಗುತ್ತೆ, ಅದ್ರ ಹೆಜ್ಜೆ ಗುರುತು ಗೊತ್ತಿರುತ್ತೆ, ಮತ್ತೆ ಆ ಇರುವಂತ ಜಾಗ ನಮ್ಮ ವಾಚರ್ಗಳಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಗೊತ್ತಿರೋದ್ರಿಂದ ಅಲ್ಲಿ ಕ್ಯಾಮ್ರಾ ಟ್ರ್ಯಾಪ್ ಮಾಡ್ತೀವಿ. ಸೊ ಅದು ಪ್ರತಿ ಒಂದು ಏರಿಯಾಗೂ ಗ್ರಿಡ್ ಲೈನ್ ಮಾಡಿರ್ತಾರೆ. 25 ದಿವಸ ಕಂಟಿನ್ಯೂಸ್ ಆಗಿ ಆ ಕ್ಯಾಮ್ರಾನ ಪ್ರತಿ 2 ಅಂದ್ರೆ 2 ಸ್ಕ್ವೇರ್ ಕಿಲೋಮೀಟರ್ಸ್ ಅಲ್ಲಿ 1 ಪೇರ್ ಆಫ್ ಕ್ಯಾಮ್ರಾ ಹಾಕೋದ್ರ ಮೂಲಕ ನಮ್ಗೆ ಅದ್ರ ಚಿತ್ರ ಬರುತ್ತೆ. ಸೊ ಹುಲಿ ಚಿತ್ರ ನೀವೇನಾರ ತೋರಿಸಿದ್ರೆ ಅದರಲ್ಲಿ ಕಪ್ಪು ಪಟ್ಟೆ ಇರುತ್ತಲ್ಲ, ಅದು it's like our fingerprints, it doesn't match. So match ಆಗಲ್ಲ. ಮ್ಯಾಚ್ ಆಗದೆ ಇರೋದ್ರಿಂದ ನಿಖರವಾಗಿ ಇಷ್ಟು ಹುಲಿ ಇದೆ, ಅದಕ್ಕಿಂತ ಜಾಸ್ತಿ ಇರುತ್ತೆ, ಬಟ್ ನಮಗೆ ಹುಲಿ ಗ್ಯಾರಂಟಿ ಅಲ್ಲಿ ಇದೆ ಇಲ್ಲ ಅನ್ನೋದನ್ನ ಗೊತ್ತಾಗುತ್ತೆ. ಅದಕ್ಕೆ ಪರ್ಟಿಕ್ಯುಲರ್ ಆಗಿ ನಮ್ಗೆ ಹೆಂಗೆ ಹೆಸರು ಕೊಟ್ಕೊಂಡಿದೀವಿ ಹಾಗೆ ನಂಬರ್ಸ್ ಕೊಡ್ತೀವಿ. ಸೊ NTC ಅದೊಂದು ರಿಪಾಸಿಟರಿ ಇರುತ್ತೆ, ಅಂದ್ರೆ ಒಂದು ಡೈರೆಕ್ಟರ್ ಸ್ಟೇಜ್ ಅಲ್ಲಿ ಈಗ ಬಂಡೀಪುರ ಡೈರೆಕ್ಟರ್ ಹತ್ರ ಬಂಡೀಪುರ ಟೈಗರ್ ರಿಸರ್ವ್ ಒಂದಿರುತ್ತೆ, ಹಾಗೆ ಸ್ಟೇಟ್ ರಿಪಾಸಿಟರಿ, ನ್ಯಾಷನಲ್ ರಿಪಾಸಿಟರಿ ಇರುತ್ತೆ. ಸೊ ಪ್ರತಿ ಹುಲಿದು ಆಲ್ಮೋಸ್ಟ್ ಚಿತ್ರಗಳು ನಿಮಗೆ ಪ್ರತಿ 4-4 ವರ್ಷಕ್ಕೆ ಈ ತರ ಸರ್ವೆ ಮಾಡೋದ್ರ ಮೂಲಕ ಗೊತ್ತಾಗುತ್ತೆ. ಇದು ಎಸ್ಟಿಮೇಟ್, ಸೆನ್ಸಸ್ ಅಲ್ಲ. ಟೈಗರ್ ಎಸ್ಟಿಮೇಟ್ ಅಂದ್ರೆ ಎಷ್ಟು ಇರಬಹುದು ಅನ್ನೋದನ್ನ ನಾವು ಅಂದಾಜಲ್ಲಿ ಹೇಳಕ್ ಸಾಧ್ಯ. ಜೊತೆಗೆ 13 ದೇಶದಲ್ಲಿ ಹುಲಿಗಳಿದಾವೆ. ಅದು ನಮ್ಮ ದೇಶದಲ್ಲಿ ಆಲ್ಮೋಸ್ಟ್ 75% ಹುಲಿಗಳಿರೋದು. ಸೊ ಇನ್ನು ಬೇರೆ ಬೇರೆ ದೇಶಗಳಲ್ಲಿ ಬಹಳ ಕಡಿಮೆ ಇದೆ. ಈಗ ವಿಯೆಟ್ನಾಂ ಇದೆ, ಕ್ಯಾಂಬೋಡಿಯಲ್ಲಿದೆ, ಹಾಗೆ ಮಯನ್ಮಾರ್ ಅಂದ್ರೆ ಬರ್ಮಾಲಿದೆ, ಬಾಂಗ್ಲಾದೇಶಲ್ಲಿದೆ, ಚೈನಾದಲ್ಲಿ, ಸೌತ್ ಚೈನಾಲಿದೆ. ಸೌತ್ ಏಷ್ಯನ್ ಕಂಟ್ರೀಸ್ ಬಿಟ್ಟು ಇಡೀ ಭೂಮಿ ಮೇಲೆ ಎಲ್ಲೂ ಹುಲಿ ಇಲ್ಲ. ಫಸ್ಟ್ ಈ ಹುಲಿನ ಯಾಕೆ ನ್ಯಾಷನಲ್ ಅನಿಮಲ್ ಮಾಡಿದ್ದು ಅಂದ್ರೆ ಇದಕ್ಕೋಸ್ಕರ, ನಮ್ಮ ಕಾಡಿನ ಆರೋಗ್ಯ ಮತ್ತೆ ನಮ್ಮ ಮುಂದಿನ ಪೀಳಿಗೆಗೆ ಅಥವಾ ನಮಗೆ ಬೇಕಾಗಿರುವಂತ ನೀರಿನ ಅವಶ್ಯಕತೆ ತುಂಬಾ ಇರೋದ್ರಿಂದ. ಸೊ ಆಲ್ these things ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ ಪ್ರತಿಯೊಬ್ಬರು ಇದನ್ನ ಸಪೋರ್ಟ್ ಮಾಡಬೇಕು, ಜ್ಞಾಪಕ ಇಟ್ಕೋಬೇಕು. ನಾವು ಒಂದೇ ದಿವಸ ಅಂದ್ರೆ 29 ಮಾತ್ರ ನಮ್ಗೆ ಹುಲಿ ದಿವಸ ಅನ್ನೋದಕ್ಕಿಂತ ಹೆಚ್ಚಾಗಿ, ಸೊ ಪ್ರತಿ ದಿವಸ like how it's a Mother's Day, we should also remember your mother, we should also appreciate our forests. So ಆ ರೆಸ್ಪೆಕ್ಟ್ ನಾವು ಇಟ್ಕೊಂಡು ಕೆಲಸ ಮಾಡಬೇಕು. ಅದಕ್ಕೆ ನಾವು ನೋವಾಗದಿರೋ ನೋಡ್ಕೊಳ್ಳುವಂತ ಒಂದು ಸಿಚುವೇಶನ್ ಆದಷ್ಟು ಪ್ರಯತ್ನ ಪಡಬೇಕು.